ನನ್ನ ಮಗನ್ಗೆ ಆದಂಗೆ ಯಾರಿಗೂ ಆಗ್ಬಾರ್ದು ಮೇಡಮ್.
ಓದ್ದಾಗಿಂದ ರೈಟ್ ಹ್ಯಾಂಡ್ ಅಲ್ಲೇ ಬರೆಯೋದನ್ನ ಎಲ್ಲ ಕಲ್ತಿರ್ತಾನೆ ಮೇಡಮ್. ಈಗ ಅವನ ಕೈ ಇಲ್ದಿರೋ ಕಾರಣ ಅವನು ಮತ್ತೆ ಒಂದನೇ ಕ್ಲಾಸಿಂದ ಓದ್ದಂಗೆ ಮೇಡಮ್. ಅವ್ನು ಹ್ಯಾಂಡ್ ರೈಟಿಂಗ್ ಕೂಡ ಕಲಿಬೇಕಾದಂತ ಪರಿಸ್ಥಿತಿ ಬಂದಿದೆ. ಅವನ ಇಡೀ ಜೀವನವನ್ನ, ಉಜ್ವಲ ಭವಿಷ್ಯವನ್ನ ನಾಶ ಮಾಡಿಬಿಟ್ಟಿದ್ದಾರೆ ಮೇಡಮ್.
ಸೈನ್ ಹಾಕಿ ಅದು ರೂಲ್ ಇದೆ ಮೇಡಮ್, ಅದು ಸೈನ್ ಹಾಕಿಸ್ಕೊಳ್ಳಿ. ಆಪರೇಷನ್ ಆಗುತ್ತೆ ಮೇಡಮ್. ಆಪರೇಷನ್ ಆಗಿ ಇಲ್ಲಿ ಬೋನ್ ಟ್ವಿಸ್ಟ್ ಆಗಿರ್ತದೆ, ಇಲ್ಲಿ ಬೋನ್ ಟ್ವಿಸ್ಟ್ ಆಗಿರ್ತದೆ. ಇವ್ರು ಇದನ್ನೆಲ್ಲ ಕೊಯ್ದು ಏನೋ ಮಾಡ್ತಾರೆ ಮೇಡಮ್. ಇಲ್ಲಿ ರಕ್ತನಾಳ ಇರ್ತದೆ ಮೇಡಮ್, ಸಣ್ಣ ರಕ್ತನಾಳ, ರಕ್ತ ಚಲನೆ ಮಾಡಿದ್ರೆ ಅಲ್ಲಿಗೇನೋ ಎಫೆಕ್ಟ್ ಆಗಿದೆ ಮೇಡಮ್. ಇದಕ್ಕೆ ಅನುಮಾನ ಬಂದಿದೆ. ಅನುಮಾನ ಬಂದು ಆಪರೇಷನ್ ಮುಗಿಸಿ ಕಟ್ ಕಟ್ಟಿದ್ದಾರೆ. ಕಟ್ ಕಟ್ಬಿಟ್ಟು ಅವ್ರನ್ನ ಕರೀತಾರೆ ಮೇಡಮ್, ಫ್ಯಾಮಿಲಿ ಕರೆದು ಬಿಟ್ಟು ಅವ್ರ ಹತ್ರ ಒಂದು ವಿಡಿಯೋ ಮಾಡಿಸ್ಕೊತಾರೆ. ನೀ ಆ ಈ ರೀತಿ ನೀವೇ ಒತ್ತಾಯವಾಗಿ, ಹಾ ಸರ್ ಇಲ್ಲ ಸರ್ ನೀವೇ ದೈವ ದೇವರು ನಮ್ಗೆ ಮಾಡಿ ಸರ್, ಏನಾದ್ರಾಗ್ಲಿ ಎಲ್ಲ ಜವಾಬ್ದಾರಿ ನಾವಿರ್ತೀವಿ ಅಂತ ಒತ್ತಾಯ ಮಾಡಿ ವಿಡಿಯೋ ಮಾಡಿಸ್ತಾರೆ. ನಾವು ಹೋಗಿ ಅವ್ರನ್ನ ಕೇಳಿದ್ದು, ಸರ್ ಲೀಗಲ್ ಆಗಿ ನಿಮ್ಗೆ ಮೆಡಿಕಲ್ ಫೀಲ್ಡ್ ಅಲ್ಲಿ ನೀವು ಓಟಿಗೆ ಹೋಗೋಕ್ ಮೊದಲು ಸೈನ್ ಹಾಕ್ಸ್ಕೊಂತೀರಿ, ಎಲ್ಲ ಜವಾಬ್ದಾರಿ ನಮ್ದು ಅಂತ. ವಿಡಿಯೋ ಏನಕ್ಕೆ ಅಂದ್ರೆ ನನ್ನ ಸೇಫ್ಟಿಗೆ ಅಂತ ಕೇಳ್ತಾರೆ ಮೇಡಮ್.
ಅಲ್ಲ, ಇದು ಮೇಲ್ನೋಟಕ್ಕೆ ಏನ್ ಕಾಣ್ತದೆ ಹೇಳಿ ಮೇಡಮ್? ಆಮೇಲೆ ಅವ್ರ ತಂದೆ, ನೊಂದಿರೋ ಒಬ್ಬ ತಂದೆ ನಮ್ ಜೊತೆಲಿ ಬಂದು ಕುತ್ಕೊಂಡು, ಅಣ್ಣ ನನ್ನ ಮಗನ್ಗೆ ಈ ತರ ಅನ್ಯಾಯ ಮಾಡಿದಲ್ಲ ಅಂತ, ಏಯ್ ಸುಮ್ಮನೆ ನೀನ್ ದುಡ್ಡಿಗೆ ಬಂದಿರೋದು ಅಂತ. ಈ ತಾತ ಎಷ್ಟು ದುಡ್ಡು ಇರ್ಬೋದು ಮೇಡಮ್? ಅಲ್ಲ, ನಾನು ಮಾತಿಗೆ ಹೇಳ್ತಾ ಇದ್ದೀನಿ, ಎಷ್ಟು ದುಡ್ಡು ಇರ್ಬೋದು?
ಕೂಲಿ ನಾಲಿ ಮಾಡೋರು ಅನಿರ್ಕೆಟೆಡ್
ಈಗ ಇಲ್ಲಿಗಲ್ ಆಗಿ ಇಲ್ಲಿಗಲ್ ಆಗಿ ಆಪರೇಷನ್ ಮಾಡಿದ್ರೆ ತಪ್ಪು. ನೀನು ಆಪರೇಷನ್ ಮಾಡಿ ಈ ರೀತಿ ಅನಾಹುತಗಳಾಗದಾಗ ಕೂಡ ನೀವು ಟಿ ಎಚ್ ಆಗ್ಲಿ ಡಿ ಎಚ್ ಆಗ್ಲಿ ಏನು ಕ್ರಮ ಕೈಗೊಂಡಿಲ್ಲ ಅಂತಂದ್ರೆ ನೆಕ್ಸ್ಟ್ ಏನು? ಈಗ ನೀವು ಎಲ್ಲ ಹೋಗಿದ್ರಿ ಮೇಡಮ್, ಮೀಟಿಂಗ್ ಹೋಗಿದ್ರಿ, ಬಂದ್ರಿ, ನಿಮ್ಮ ಗಮನಕ್ಕೆ ಬಂದ ತಕ್ಷಣ ನೀವೇನಕ್ಕೆ ಬಂದ್ರಿ ಮೇಡಮ್? ನಿಮ್ ತಾಲೂಕು ನಿಮ್ ತಾಲೂಕಲ್ಲಿ ಏನೋ ಒಂದು ಅನಾಹುತ ಆಗ್ತಾ ಇದೆ, ಅದನ್ನ ಸ್ಪಂದಿಸ್ಬೇಕು ಅನ್ನೋದು ನಿಮ್ದು. ಅದೇ ಇವ್ರಿಗೆ ಆ ಪರಿಜ್ಞಾನನೇ ಇಲ್ಲ ಅಂತಂದ್ರೆ ಯಾವ ಒಂದ್ ನಿಮಿಷ. ಏ ಅಣ್ಣ, ಏ ನಿಂದಾನ
ಬನ್ನಿ ವೆಂಕಟಣ್ಣ, ಸ್ವಲ್ಪ ಹಿಂಗೆ ಅವ್ರನ್ನ
ಸ್ವಲ್ಪ ಸೈಡ್ ಇರೋಣ ಅಂದು ಸ್ವಲ್ಪ
ಡಿಪಾರ್ಟ್ಮೆಂಟ್ ಅವ್ರು ಬಿಡಪ್ಪ ಅವರು, ಹೆಲ್ತ್ ಡಿಪಾರ್ಟ್ಮೆಂಟ್.
ಏನೇ ಮೇಡಮ್, ಈ ತರ ಅವ್ಯವಸ್ಥೆಗಳು ಕೂಡಿದ್ರೆ ಆತ್ನು ನಾವಿಲ್ಲಿ ಹೋರಾಟ ಮಾಡ್ತಾ ಇದೀವಿ, ಅಲ್ಲಿ ನಿಂತ್ಕೊಂಡಿದ್ದಾನೆ ಮೇಡಮ್. ಬಂದು ನಿಂತ್ಕೊಂಡು ನಮ್ಗೆಲ್ಲ ಹಿಂಗ್ ಬೆರಳು ತೋರಿಸ್ತಾನೆ. ಅಂದ್ರೆ ನೀನು ಅಷ್ಟು ದೊಡ್ಡ ಇದು ಹೀರೋನ, ಎಲ್ರೂ ಮುಗಿ ಬಿದ್ದಿದ್ರೆ ನೀನೇನಾಗ್ತಾ ಇದ್ದೆ? ನಾವು ಕಾನೂನನ್ನ ಮೀರೋರಲ್ಲ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು. ಆ ಆತ ಹೇಳ್ತಾನೆ ನಾನೊಬ್ಬ ಎಸ್ ಸಿ, ನಾನೊಬ್ಬ ಎಸ್ ಸಿ, ನಾನೊಬ್ಬ ಅಂಬೇಡ್ಕರ್ ವಾದಿ ಅಂತ ಹೇಳ್ತಾನೆ.
ಒಬ್ಬ ಪೊಲಿಟಿಷಿಯನ್ ಅಂತೆ.
ಅಂಬೇಡ್ಕರ್ ವಾದಿ ಮಾಡೋ ಕೆಲಸನ ಮೇಡಮ್? ಅವರೊಬ್ಬ ರಾಜಕಾರಣಿ ಅಂತ. ಹಾ, ನಾನು ಎಲ್ಲವನ್ನು ನೋಡಿದೀನಿ ಅಂತಾನೆ. ಆಮೇಲೆ ಇಲ್ಲಿನ ಜನಪ್ರತಿನಿಧಿಗಳ ಮೇಲೆ ಹೇಳ್ಕೊತಾನೆ. ಅವ್ರ ಏನ್ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ ಮೇಡಮ್. ಜನಪ್ರತಿನಿಧಿಗಳ ಬಗ್ಗೆ ನಾವು ಮಾತಾಡೋದಿಲ್ಲ. ಆತ ಹೇಳ್ಕೊಳ್ಳೋದು ನಮ್ಗೆಲ್ಲಾರು ಬೆಂಬಲವಾಗಿ ನಿಂತಿದ್ದಾರೆ, ನಮ್ಮನ್ನೇನು ಮಾಡಕ್ಕಾಗಲ್ಲ. ಮಾಡಕ್ಕಾಗಲ್ಲ ಗುರು, ಕಾನೂನು ಅನ್ನೋದು ಇದೆ, ಎಲ್ರಿಗೂ ಒಂದೇ ಕಾನೂನು, ಕಾಮನ್ ಪೀಪಲ್ಗೂ ಒಂದೇ, ತಹಸೀಲ್ದಾರ್ಗೂ ಒಂದೇ, ಡಿ ಎಚ್ ಓಗೂ ಒಂದೇ ಇದೆಯಲ್ಲ ಮೇಡಮ್. ಆ ಕಾನೂನು ಚಾಟಿ ನಾವು ಬೀಸೋದು ನಮ್ಗೆ ಗೊತ್ತಿಲ್ವಾ ಮೇಡಮ್? ಏ ನೀವೇನ್ ಮಾಡ್ತೀರಾ ಮಾಡ್ಕೊ ಹೋಗ್ರಿ ಅಂತಾರೆ ಹೋರಾಟಗಾರರು. ಇಷ್ಟೆಲ್ಲ ಗೊತ್ತು ಮೇಡಮ್, ಡಿ ಎಚ್ ಓಗೆ ಟಿ ಎಚ್ ಓಗೆ ಎಲ್ರಿಗೂ ಗೊತ್ತು, ಏನು ಮಾಡ್ಲಿಲ್ಲ ಅಂತ ಅದೇ ಮೇಡಮ್ ಪ್ರಶ್ನೆ. ಯಾಕೆ ಅವನನ್ನ ರಕ್ಷಣೆ ಮಾಡ್ತಾ ಇದ್ದೀರಾ? ಸಾಯಂಕಾಲ ಆದ್ರೆ ಕ್ಲಿನಿಕ್ ಇದೆ ಮೇಡಮ್, ಈ ಸಂಧಿಯಲ್ಲಿ ಕ್ಲಿನಿಕ್ ಇಟ್ಕೊಂಡಿದ್ದಾನೆ ಮೇಡಮ್. ಆ ಕ್ಲಿನಿಕ್ ಇಟ್ಕೊಂಡು ಐನೂರು ಐನೂರು ರೂಪಾಯಿ ಒಬ್ಬ ಪೇಷಂಟ್ಗೆ. ಅಲ್ಲಿರೋ ಮೆಟೀರಿಯಲ್ಸ್ ಎಲ್ಲ ಇವನ ಅಂಗಡಿ, ಇವನು ಕ್ಲಿನಿಕಲ್ಲೇ ಇರ್ತದೆ. ಅದನ್ನೆಲ್ಲ ನೀವು ರೈಡ್ ಮಾಡ್ಬೋದಲ್ಲ? ಇದುವರೆಗೂ ಮಾಡಿಲ್ಲ. ಕೋಟ್ಯಾಂತರ ರೂಪಾಯಿ ಬರುತ್ತೆ ಮೇಡಮ್ ಅನುದಾನ ಈ ಆಸ್ಪತ್ರೆಗೆ. ಏನ್ ಮೇಡಮ್ ಮಾಡ್ತಾ ಇದಾರೆ? ಯಾವ ಪೇಷಂಟನ್ನು ರೆಫರ್ ಟು ಕೋಲಾರ ಅಂತ ಮಾಡ್ತೀವಿ. ಎಲ್ಲಾದ್ರೂ ಹಾಳಾಗೋಗ್ಲಿ, ಅವರು ಭಯ ಬಿದ್ದು ಹೋಗ್ತಾರೆ, ಏನೋ ಮಾಡ್ಕೊಂಬರ್ತಾರೆ.
Refer to government hospital opposite.
ಹಾಗಾದ್ರೆ ಇಲ್ಲಿಂದ ಬರೋದು ಎಷ್ಟಿದೆಪ್ಪ ಅನುದಾನಕ್ಕೆ? ಏನನ್ನ ಬಳಕೆ ಮಾಡಿದ್ರಪ್ಪ? ಒಂದು ಬೋರ್ಡ್ ಹಾಕ್ರಿ, ಅದನ್ನು ಹಾಕಲ್ಲ ಮೇಡಮ್. ಈಗ ಒಬ್ಬ ತಹಸೀಲ್ದಾರ್ ಅಂದ್ಮೇಲೆ ತಹಸೀಲ್ದಾರ್ಗೆ ಜಾತಿ ಇರಲ್ಲ ಮೇಡಮ್, ಧರ್ಮ ಇರಲ್ಲ ಮೇಡಮ್. ಒಬ್ಬ ಡಾಕ್ಟರ್ ಆದ್ಮೇಲೆ ನಿನ್ಗೆ ಹೆಂಗ ಜಾತಿ ಬರ್ತದೆ, ನಿನ್ಗೆ ಹೆಂಗ ಧರ್ಮ ಬರ್ತದೆ? ದಯವಿಟ್ಟು ನಮ್ಮ ವಾದ ಏನು ಗೊತ್ತಾ ಮೇಡಮ್, ಪರಿಹಾರ ನೀವು ಸರ್ಕಾರಕ್ಕೆ ರೆಕಮೆಂಡ್ ಮಾಡಿ. ಆ ಮಗುಗೆ ಜೀವನ ಪರ್ಯಂತ ಆ ಮಗು ಇನ್ನು ಓದಂಗೆ ಅದು ಕೂತಿರ್ಬೇಕು. ಆ ಮಗು ಆ ಆಪರೇಷನ್ ಮಾಡಿ ಮನೆಗೆ ಬಂದಾಗ ಒಂದು ಕಂಬಳಿ ಹೊಚ್ಕೊಂಡು ಕಣ್ಣಲ್ಲಿ ನೀರ್ ಹಾಕಿದ್ರೆ ಒಂದು ಎತ್ತು ತಂದೆ ತಾಯಿ ಕರ್ಲಿ ಯಾವ ರೀತಿ ಇರ್ತದೆ ಯೋಚನೆ ಮಾಡಿ ಮೇಡಮ್. ಆ ಶಾಪಗಳೆಲ್ಲ ಇವ್ರು ಮುಟ್ಟಲ್ವಾ ಮೇಡಮ್?
ಹಾ, ನಮಗೆ ಈ ಕೂಡಲೇ ಮೇಡಮ್ ನಾವ್ ಹೇಳೋದು, ಈ ಮಗುಗಾದಂಗೆ ಇನ್ಯಾರಿಗೂ ಹಾಕ್ಬಿಡ್ದು ಮೇಡಮ್. ಈ ಕೂಡಲೇ ಅವನನ್ನ ಸಸ್ಪೆಂಡ್ ಮಾಡಲೇಬೇಕು. ಸಸ್ಪೆಂಡ್ ಮಾಡಲಿಲ್ಲ ಅಂತಂದ್ರು ನಾವು ಬೇರೆ ಬೇರೆ ಹಂತದಲ್ಲಿ ಹೋರಾಟ ಮಾಡ್ತೀವಿ, ಕಾನೂನು ಹೋರಾಟನೇ ಮಾಡ್ತೀವಿ. ಹೋರಾಟದ ಮುಖಾಂತರ ನಾವು ನಾವು ಗೆಲ್ತೀವಿ ಮೇಡಮ್. ಎಲ್ಲ ಗೊತ್ತಿದೆ ಮೇಡಮ್ ಟಿ ಎಚ್ ಓಗೆ, ಟಿ ಎಚ್ ಓ ಗೊತ್ತು ಅವ್ನು ಮಾಡಿರೋದು ಫ್ರಾಡ್, ಅವ್ನು ಮಾಡಿರೋದು ತಪ್ಪು ಅಂತ. ಒಂದು ವರದಿ ಕೊಡ್ಲಿ, ಒಂದು ವರದಿ ಕೊಡ್ಲಿ ಮೇಡಮ್ ಅವರು.
ಆ ಫೋಟೋ ನೋಡಿದ್ರೆ ಮೇಡಮ್ ಅವ್ರಿಗೂ ಅರ್ಥ ಆಗುತ್ತೆ.
ಈಗಲೇ ಈ ಕೂಡಲೇ ಟಿ ಎಚ್ ಒ ಬರ್ತಾರೆ, ಒಂದು ವರದಿ ಕೊಡಕ್ಕೆ ಹೇಳಿ ಮೇಡಮ್. ಇಲ್ಲೇ ಸಸ್ಪೆಂಡ್ ಮಾಡ್ತಾರೆ ಅವರು. ಹೌದು ಮೇಡಮ್, ಗೊತ್ತು ಮೇಡಮ್, ನಮ್ಗೆ ಫೋನ್ ಮಾಡಿದ್ದಾರೆ.
ಅವನು ಮೇಡಮ್ ಈಗ
ಡಾಕ್ಟರ್ ಕೋಲಾರ್ಗೆ ಹೋಗಿ ತಂದೆ ತಾಯಿ ರಿಕ್ವೆಸ್ಟ್ ಮಾಡೋಣ, ತಪ್ಪಾಗಿದೆ ಅಂತ.
ಆಮೇಲೆ ಇನ್ನೊಂದು ಮೇಡಮ್, ಇವನ್ನ ಇವನ್ನ ಕೋಲಾರ ಕಳ್ಸಿಕೊಡ್ತಾರೆ ಮೇಡಮ್.
ಇದ್ನೆ
ಇಲ್ಲಿಂದ ಕಳ್ಸ್ಕೊಡ್ಬೇಕಾದ್ರೆ ಅವ್ರ ಹತ್ರ ದುಡ್ಡು ಇದೆಯೋ ದುಡ್ಡು ಇಲ್ವೋ, ಅವ್ರೇನೋ ಅವ್ರ ಮಗು ಕತೆ ಅವ್ರು ಮಾಡ್ಕೊತಾರೆ. ಹನ್ನೆರಡು ಸಾವಿರ ರೂಪಾಯಿ ದುಡ್ಡು ಅವ್ರ ಕೈ ಕೊಡ್ತಾರೆ.
ಅಸಿಸ್ಟೆಂಟ್ಗಳು ಡಾಕ್ಟ್ರು ಯಾಕೆ
ಅವರೇ ಡಾಕ್ಟ್ರೇ ಮೇಡಮ್.
ಆಮೇಲೆ ಇವ್ರ ಅಸಿಸ್ಟೆಂಟ್ ನ ಜೊತೆ ಕಳ್ಸ್ಕೊಡ್ತಾರೆ ಮೇಡಮ್ ಕೋಲಾರ್ಗೆ.
ಹೋಗ್ತಾರೆ ಮೇಡಮ್ ತಪ್ಪು ಮಾಡಿಲ್ಲ ಅಂದ್ರೆ?
ನಾ ಯಾಕೆ ಅಷ್ಟು ರಿಸ್ಕ್ ತಗೊಳ್ತಾ ಇದೆಯಾ ಅಂತಂದ್ರೆ ನೀನ್ ಮಾಡಿರೋ ತಪ್ಪನ್ನು ಮುಚ್ಚಿಟ್ಕಳೆ.
ಅಷ್ಟೊಂದು ಸೀರಿಯಸ್ ಕಂಡೀಷನ್ ಇದ್ದಿದ್ರೆ ಮಂಡೇನೆ ಯಾಕೆ ಕಳಿಸ್ಬಾರ್ದಾಗಿತ್ತು ನೀನು?
ಹಾ
ಅಥವಾ ಅವರು ಶುಕ್ರವಾರ ಅಡ್ಮಿಟ್ ಆಗ್ತಾರ ಮೇಡಮ್, ಶುಕ್ರವಾರನೇ ಯಾಕೆ ರೆಫರ್ ಮಾಡಬಾರ್ದಾಗಿತ್ತು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ? ಮಾಡಿಲ್ಲ ಮೇಡಮ್. ತ್ರೀ ಡೇಸ್ ಇಟ್ಕೊಂಡು ಆಪರೇಷನ್ ಮಾಡಿ, ಆಪರೇಷನ್ ಆದ್ಮೇಲೆ ಇಮಿಡಿಯೇಟ್ಲಿ ನೋಡ್ಬಿಟ್ಟು ಅವರು ಶಿಫ್ಟ್ ಮಾಡ್ತಾರಂದ್ರೆ ಅವರ ವೈಫಲ್ಯತೆ ಎದ್ದು ಕಾಣ್ತಾ ಇದೆ ಅಲ್ಲ ಮೇಡಮ್.
ಒಂದು ನಿಮಿಷನೂ ಮಾತಾಡಲ್ಲ ಮೇಡಮ್. ನಮ್ಮ ಹತ್ರ ಒಂದು ನಿಮಿಷ ರಿಪೀಟ್ ಇರಲ್ಲ. ನಾನು ಸೈಟ್ ಕೈ ಕಟ್ಕೊಂಡು ಹೋದೆ ಮೇಡಮ್. ಅವತ್ತು ನೈಟ್ ಬಂದೆ, ಬೆಂಗಳೂರಿಂದ ಶುಕ್ರವಾರ ನೈಟ್ ಬಂದೆ ಸರ್. ಆಗುತ್ತಾಗೋ ತೇಲಕ್ಕೆ ಇಲ್ಲಿ ಕ್ಲಿನಿಕ್ ಇದ್ರು ಮೇಡಮ್. ಹೋದೆ, ಏ ಏನಕ್ಕ ಬಿಲ್ ಬರ್ತೀನಿ ಯಾರಪ್ಪ ಅಂದ್ರು. ಸರ್ ನಾವು ಅದೇ ನಮ್ಮ ಮಗ ಕೈ ಕೈ ಹೋಗಪ್ಪ, ಇಲ್ಲಿ ಬರ್ಬಾರ್ದು, ಇಲ್ಲೇ ಬೇಡ ಹೋಗಪ್ಪ ಅಂತ. ಹನ್ನೊಂದು ಗಂಟೆಗೆ ವಾರ್ಡ್ಗೆ ಬಂದ್ರು ಮೇಡಮ್. ಆವಾಗ ಕೈ ಕಟ್ಕೊಂಡಿದ್ದೆ ಮೇಡಮ್. ಹೇಳ್ತಾನೆ ನೋಡಪ್ಪ, ನಾ ಹತ್ರ ಮಾತಾಡ್ಬೇಡ, ನಮ್ಮ ಹುಡುಗ ಬೆಳಗ್ಗೆ ಬರ್ತಾನೆ, ದುಡ್ಡು ಎಷ್ಟು ಬೇಕಂತ ಹೇಳ್ತಾನೆ, ಸಾಮಾನು ತರ ತರಿಸ್ಬೇಕು, ಅವ್ರಿಗೆ ದುಡ್ಡು ಕೊಡು, ಸೋಮವಾರ ಆಪರೇಷನ್ ಮಾಡ್ತೀನಿ ಅಂದ್ರೆ. ಸರ್ ಅಲ್ಲ ಸರ್, ಏನಾಗಲ್ವಾ, ದೊಡ್ಡ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಲ್ಲ ಅಂದ್ರೆ. ಒಂದ್ಸಲ ಅಂದ್ರೆ ಅರ್ಥ ಆಗಲ್ಲಪ್ಪ, ನಮ್ಮ ಹುಡುಗ ಬರ್ತಾನೆ, ಅವ್ರು ಹೇಳ್ತಾರಲ್ಲ ಆಯ್ತಾ ಆಯ್ತಾ ಅಂತ ಹೋಗ್ತಾ ಇರ್ತಾನೆ ಮೇಡಮ್.
ಏರ್ ಧ್ವನಿಯಲ್ಲೇ ಮಾತಾಡೋದು
ನಾವು ವೈಫ್ ಹೋದ್ರೆ ಇರಮ್ಮ ಅಂತಾನೆ ಮೇಡಮ್. ಏ ಫಸ್ಟ್ನಲ್ಲಿ
ಕೈಯೆಲ್ಲ ರಕ್ತ ಮೇಡಮ್ ಇದೆ ಸರ್.
ಅಳ್ಬೇಡ, ಅಳ್ಬೇಡಮ್ಮ.
ರಕ್ತ ಹೋಗ್ತಿದೆ ಸರ್, ನೋಡಿ ಸರ್. ನೀನ್ ಡಾಕ್ಟ್ರ, ನಾನ್ ಡಾಕ್ಟ್ರಮ್ಮ, ನಾನು ನೋಡ್ಕೊಂತೀನಿ. ನಾನು ಕಿಡ್ನಿ ಪೇಷಂಟ್, ಒಂದೇ ಕಿಡ್ನಿ ಮೇಡಮ್.
ಮೇಡಮ್. ಮೂರ್ ದಿನ ಇದೀವಿ ಮೇಡಮ್. ನಮ್ಮ ಮೂರ್ ದಿನ ಇವನು ಅಲ್ತಾನೆ ಮೇಡಮ್.
ನನಗೇನಾದ್ರೂ ನನ್ನ ಮಗನ ಯಾರು ನೋಡ್ಕೊಳೋದು ಸರ್?
ಮೂರ್ ದಿನ ಅವನೇ ಬೆಡ್ಶೀಟ್ ಹಾಕೊಂಡು ಅಲ್ತಾನೆ, ಮತ್ತೆ ನಾ ಯಾವ ಕಡೆ ಹೋಗ್ಬಿಟ್ಟು.
ಸರ್.
ನೀವು ಹೇಳಿದ್ದು ಇಷ್ಟು ಪಾಯಿಂಟ್ ಅಲ್ಲಿ ಒಂದೂ ತಪ್ಪು ಅಂತಾಗ್ಲಿ ಅಥವಾ ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ನಾನು
ಅಲ್ಲ, ನೀವು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ ಸರ್ ಅದನ್ನ. ನಾನು ಸರ್ ಈಗ ನಾನು ಕೇಳಿದೆ ಎಲ್ಲ, ಇದು ನೀಟಾಗಿ ಗೊತ್ತಾಗ್ತಾ ಇದೆ ಸರ್.
ಅಲ್ಲ ಬ್ರದರ್,
ನೀವು ಕೂಡ ಡಾಕ್ಟರ್ ಆಗಿದ್ದು, ನಾವು ಡಾಕ್ಟರ್ ಅಲ್ದಿರಿದ್ರು ಕೂಡ ನಮಗೆ ಗೊತ್ತಾಗ್ತಾ ಇದೆ ಸುರೇಶ್ ಕುಮಾರ್ ಅವರ ಎಡವಟ್ಟಿಂದನೇ ಇಷ್ಟು ಘಟನೆ ನಡೆದಿದೆ ಅನ್ನೋ. ಬಟ್ ನೀವು ಅದನ್ನ ಹೇಳ್ತಾ ಇಲ್ಲಲ್ಲ ಸರ್, ಹೌದು ಅವ್ರು ಮಾಡಿರುವಂತದಕ್ಕೆ ಅಂತ.
ಈಗ ಡಾಕ್ಟರ್ ದುಡ್ಡು ಕೊಟ್ಟಿದ್ದಾರೆ ಸರ್ ಪೇರೆಂಟ್ಸ್ಗೆ, ಟ್ವೆಲ್ ತೌಸಂಡ್ ರುಪೀಸ್ ದುಡ್ಡು ಕೊಟ್ಟಿದ್ದಾರೆ. ಯಾಕೆ ದುಡ್ಡು ಯಾಕೆ ಸರ್ ಕೊಡ್ಬೇಕು?
ಸರ್ ಇವರು ಶುಕ್ರವಾರ ಜೂನ್ ಆರನೇ ತಾರೀಕು ಶುಕ್ರವಾರ ಹಾಸ್ಪಿಟಲ್ ಬಂದು ಅಡ್ಮಿಟ್ ಆಗ್ತಾರೆ. ಹಾಸ್ಪಿಟಲ್ ಬಂದ ತಕ್ಷಣ ಎಕ್ಸ್ರೇ ತೆಗಿತಾರೆ, ಮೂಳೆ ಮುರಿದಾಗಿದೆ ಅಂತೇಳಿ ಒಂದು ಸಿಮೆಂಟ್ ಕಟ್ ಹಾಕಿ ಆಪರೇಷನ್ ಮಾಡಬೇಕಪ್ಪ ಅಂತ ಕೇಳ್ತಾರೆ. ತಂದೆ ಕೇಳ್ತಾರೆ, ಸರ್ ಸರ್ ಇಲ್ಲೇ ಆಗತ್ತ, ನಾವು ದೊಡ್ಡ ಡಾಕ್ಟರ್ ಹತ್ರ ಹೋಗ್ಬೇಕಂತ. ಇಲ್ಲ ನಾನೇ ಮಾಡ್ತೀನಿ, ಮೂವತ್ತು ಸಾವಿರ ರೂಪಾಯಿ ದುಡ್ಡು ತಗೋ ಅಂತ ಹೇಳ್ತಾರೆ. ಮಾರನೇ ದಿನ ಶನಿವಾರನೇ ಮೂವತ್ತು ಸಾವಿರ ರೂಪಾಯಿ ದುಡ್ಡು ತಗೊಂಡು ಹೋದ್ರೆ ಅವ್ರು ಯಾರೋ ಅವ್ರು ಇನ್ನೊಬ್ಬನ ಅಸಿಸ್ಟೆಂಟ್ನ ಕಳಿಸಿ ಮೂವತ್ತು ಸಾವಿರ ರೂಪಾಯಿ ದುಡ್ಡು ತಗೊಂಡು ಸೋಮವಾರ ಆಪರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಶುಕ್ರವಾರ ಬಂದಿರೋ ಶುಕ್ರವಾರ ಕೈ ಚೆನ್ನಾಗಿದೆ, ಶನಿವಾರ ಚೆನ್ನಾಗಿದೆ, ಭಾನುವಾರ ಚೆನ್ನಾಗಿದೆ, ಸೋಮವಾರ ಮಧ್ಯಾಹ್ನವರೆಗೂ ಎರಡು ಗಂಟೆವರೆಗೂ ಕೈ ಚೆನ್ನಾಗಿದೆ. ಎರಡು ಗಂಟೆಗೆ ಆಪರೇಷನ್ ಮುಗಿಯುತ್ತೆ, ರಾತ್ರಿ ಅಷ್ಟೊತ್ತಿಗೆ ಕೈಯೆಲ್ಲ ಬ್ಲಾಕ್ ಆಗತ್ತಂತಂದ್ರೆ ಇದು ಡಾಕ್ಟರ್ ಎಡವಟ್ಟ ಅಥವಾ ಇನ್ಯಾರ್ದ ಎಡವಟ್ಟ ಅಂತ ನೀವು ಹೇಳಿ ಸರ್. ಈಗ
ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀರಲ್ಲ, ನೀವು ಹೇಳಿರೋ ಒಂದೊಂದು ಮಾಹಿತಿ
ಅಲ್ಲ, ನಾವ್ ಹೇಳ್ತಾ ಇರೋ ಮಾಹಿತಿ ನಿಜ ಅಂತ ಇದ್ದೀರಾ, ಡಾಕ್ಟರ್ ಎಡು ಮಾಡಿರೋ ಎಡವಟ್ಟು ನಿಜ ಅಂತ ಹೇಳ್ತಾ ಇಲ್ಲಲ್ಲ ಸರ್.
ನಾ.
ಹೇಳಿದ್ರು ಆರೋಗ್ಯ ಸಚಿವರಿಗೆ ಮತ್ತೆ ಡಿ ಸಿ ಅವ್ರಿಗೆ ಕೊಟ್ಟಿದ್ದೀರಾ? ನಾನು ಇವತ್ತು ಅದನ್ನ ಎಸ್ ಪಿ ಸರ್ಗೆ ಸೈನ್ ಫಾರ್ವರ್ಡ್ ಮಾಡ್ತೀನಿ ಮತ್ತೆ.
ನಾವೇ ಫಾರ್ವರ್ಡ್ ಉಳಿದಂತ ಮೂವರ ಮೇಲೆ ನೇರವಾಗಿ ಆಕ್ಷನ್ ತಗೋಬೋದು ಸರ್. ದಯವಿಟ್ಟು ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ.
ಅದನ್ನ ಇವ್ರಿಗೆ ಹೇಳಿದೀವಿ, ನಾಳೆ ನೀವು ಆಕ್ಷನ್ ತಗೋತೀನಿ ಅಂತ ಹೇಳಿದಾರೆ. ಅದನ್ನ ಇಲ್ಲ ಸರ್, ಉಳಿದ ಮೂವರು ಇದಾರಲ್ವಾ?
ಅವ್ರು ನಾಳೆಯಿಂದನೇ ಅವ್ರು ಬರಂಗಿಲ್ಲ. ಪ್ಲಸ್ ಎಕ್ಸ್ಪ್ಲನೇಷನ್ ಕಾಲ್
ಅವ್ರು ಸಂಬಂಧಪಟ್ಟ
ಅವ್ರು ಮೂರು ಜನ ಇದಾರೆ, ಮೂರು ಜನ ಏನು ವೆಯ್ಟಿಂಗ್ ಗೀಟಿಂಗ್ ಏನಿಲ್ಲ. ಅವ್ರು ಅನ್ಆಥರೈಸ್ಡ್ ಆದರೆ ನಾಳೆ ಬೆಳಗ್ಗೆ ಆ್ಯಸ್ ಎ ಪೇಷಂಟ್ ನಾನು ಬಂದಿದ್ದೀನಿ ಅಂತ ಹೇಳಿದ್ರೆ ನಾನು ಬೇಡ ಅನ್ನೋಂಗಾಗಲ್ಲ. ಇಲ್ಲಿ ಕೆಲಸ ಮಾಡೋದಕ್ಕೆ ಬರೋಂಗಿಲ್ಲ. ಯಾಕೆ ತಗೊಂಡಿದ್ರಿ ಅಂತ ನಾನು ನೋಟಿಸ್
ಮೇಡಮ್ ಅವ್ರು ಕರೆದಿದ್ದೀವಿ.
ನನಗೆ ಯಾವ್ದು ಎಲ್ಲ ಮುಖಾಂತರ ಮಾಡಿ.
ಇಲ್ಲ ಮೇಡಮ್, ನಿಮ್ಮದೇ ಇದೆ ಮೇಡಮ್.
ಅದು ಸೀಲ್ ಹಾಕಿ ಕೊಡ್ತಾರೆ. ಇಲ್ಲ.
ಬನ್ನಿ ಅಲ್ಲಿ.
ಅಣ್ಣ ಸರ್, ಒರಿಜಿನಲ್ ಇಲ್ಲ, ಓಸಿ ಮಾತ್ರ ಇದೆ.
ಬರೀರಿ ನೀವು. ಇಂಥ ಕಡೆ ನಾವು ವಿಸಿಟ್ ಮಾಡಿದ್ವಿ.
ಮೇಡಮ್ ಅವ್ರು ಒರಿಜಿನಲ್
ರಿಸೀವ್ಡ್ ಕೊಡಿ.
ಒರಿಜಿನಲ್ ಇದೆ ನೋಡಿ, ಜೆರಾಕ್ಸ್ ಇದೆ, ಒರಿಜಿನಲ್ ಇಲ್ಲ.
ಕಚೇರಿ ಈಗ ನೀವು ಇಲ್ಲಿ ನಾವು ದಂಡ ಮಾಡ್ತಾ ಇದೀವಿ, ನಮ್ಮ ಅದನ್ನೇ ಬರ್ದು ಈ ರಿಸೀವ್ ಮಾಡಿ ಕೊಡಿ.
ಒತ್ತು ಒತ್ತಿದೆ ಮೇಡಮ್, ನಿಮ್ಗೆ ಅಲ್ಲ, ಮೇಡಮ್ ಅವರು.
ನಿಮಗೇನು ಅಕ್ನಾಲಜ್ಮೆಂಟ್ ಇದೆ?
ನಮಗೆ ಈಗ ಎಲ್ಲ ಬೇಕಾಗಿದೆ. ಒಂದು ಕೆಳಗೆ ಪ್ರತಿಯನ್ನು ಹಾಕಿ.
ಅಕ್ನಾಲಜ್ಮೆಂಟು ಕೆಲಸ ಇಂಪಾರ್ಟೆಂಟು. ನೀವು ಫುಲ್ ಇವರೇ ಅಕ್ನಾಲಜ್ಮೆಂಟು ಅನ್ನೋದು ಏನು ತಲೆ ಕೆಡಿಸ್ಕೋಬೇಡಿ.
ಬನ್ನಿ ಬನ್ನಿ, ಸ್ವಲ್ಪ ಆ ಕಡೆ ನಡೀರಿ.